ಹಾಯ್ ಎಲ್ರಿಗೂ ನಮಸ್ಕಾರ. ನಾನ್ ಗೋಪಿ Kumari Creations channel ಇಂದ ಮಾತಾಡ್ತಾ ಇದ್ದೀನಿ ಬ್ಯಾಂಗ್ಳೂರಿಂದ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ನಾವು ರೆಗ್ಯುಲರ್ ಆಗಿ ನಾಲ್ಕೈದು ಬ್ಲೌಸ್ ಇದ್ದಾಗ ಏನ್ ಮಾಡ್ತೀವಿ, ಒಂದು ಲೈನಿಂಗ್ ನ ಕಟ್ ಮಾಡ್ಕೊಂಡು ನಾಲ್ಕ ಐದು ಈ ತರ ಇದ್ದಾಗ ಒಂದ್ರ ಮೇಲೆ ಒಂದು ಇಟ್ಟು ಕಟ್ ಮಾಡ್ಕೊಂತೀವಿ. ಅದೇ ರೀತಿ ಅದರಲ್ಲಿ ಏನ್ ಫಾಲ್ಟ್ಗಳು ಬರುತ್ತೆ ಮತ್ತೆ ಎಷ್ಟು ಲೈನಿಂಗ್ ಇಟ್ಕೊಂಡ್ರೆ ನಮ್ಗೆ ಕರೆಕ್ಟ್ ಆಗಿ ಬರುತ್ತೆ, ಒಂದ್ಸಲಿ ಲೈನಿಂಗ್ ನ ಕಟ್ ಮಾಡ್ಕೊಂಡ್ರೆ ಅದರಿಂದ ಎಷ್ಟು ಬ್ಲೌಸ್ ಕಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಿಮ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ತೋರ್ಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋಂತ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆತರ ಬಂದಿರೋಂತ ವಿಡಿಯೋನ ನೀವು ನೀಟಾಗಿ ಸ್ಕಿಪ್ ಮಾಡದೆ ನೋಡಿ, ಯಾಕಂದ್ರೆ ಪ್ರತಿಯೊಂದು ಪಾಯಿಂಟ್ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಬರೀತಾ ತೋರಿಸ್ತಾ ನಿಮ್ಗೆ ನೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ, ಓಕೆನಾ? ಆತರ ನೋಡ್ಬೇಕಾದ್ರೆ ಎಲ್ಲಾದ್ರೂ ಡೌಟ್ ಬಂದಾಗ ಕೆಳಗಡೆ ಕಮೆಂಟ್ ಮಾಡಿ, ಇಲ್ಲ ನಮ್ಮ ಚಾನಲ್ ನಂಬರ್ ಇದೆ, ಆ ನಂಬರ್ಗೆ ಕಾಲ್ ಮಾಡಿದ್ರೆ ನಮ್ಮ ಫೋನಲ್ಲಿ ಮಾಡೋರ್ಗೆ ಫೋನಲ್ಲೇ ಹೇಳ್ಕೊಡ್ತೀನಿ, ಇಲ್ಲ ವಾಟ್ಸಪ್ ಅಲ್ಲಿ ಮಾಡೋರ್ಗೆ ವಾಟ್ಸಪ್ ಅಲ್ಲಿ ನಾನು ರಿಪ್ಲೈ ಅನ್ನೋದು ಕೊಡ್ತೀನಿ, ಇಲ್ಲ ಕೆಳಗಡೆ ಕಾಮೆಂಟ್ ಮಾಡಿ, ಸ್ವಲ್ಪ ಲೇಟ್ ಆದ್ರೂ ಅದ್ರ ಬಗ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾಗಿರಲ್ಲ, ನಮ್ಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಖಂಡಿತವಾಗ್ಲೂ ಇನ್ನೂ ಹೆಲ್ಪ್ಫುಲ್ ಆಗುವಂತ ವಿಡಿಯೋಗಳನ್ನ ಮಾಡ್ತೀನಿ. ಅದೇ ರೀತಿ ನಮ್ಮ ಚಾನಲ್ ಅಲ್ಲಿ ಬಂದ್ಬಿಟ್ಟು ನಿಮ್ಗೆ ಆನ್ಲೈನ್ ಆಫ್ಲೈನ್ ಎರಡು ಕ್ಲಾಸಸ್ ನಡೀತಾ ಇದೆ. ಅದ್ರಲ್ಲಿ ಬಂದ್ಬಿಟ್ಟು ನಿಮ್ಗೆ ಆನ್ಲೈನ್ ಅಂದ್ರೆ ವಿಡಿಯೋ ಕಾಲ್ ಮುಖಾಂತರ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಡೌಟ್ ಬಂದಾಗ ಸೆಂಟ್ರಲ್ ನೀವು ಕೇಳಿದ್ರೆ ಅದ್ರ ಬಗ್ಗೆ ಇನ್ನೊಂದ್ಸರಿ ನಿಮ್ಗೆ ನೀಟಾಗಿ ಹೇಳ್ಕೊಡ್ತೀನಿ. ಆಫ್ಲೈನ್ ಅಂದ್ರೆ ಸೇಮ್ ಎದುರುಗಡೆ ನಿಂತ್ಕೊಂಡು ಸೇಮ್ ಒಂದು ಡೈಲಿ ಒಂದೊಂದು ಕ್ಲಾಸ್ ತರ ಅವ್ರಿಗೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ತಿಳಿಸ್ಕೊಡ್ತಾ ಇದ್ದೀನಿ. ಅಲ್ಲಿ ಬಂದ್ಬಿಟ್ಟು ನಿಮ್ಗೆ ಹೆಚ್ಚು ಕಮ್ಮಿ ಒಂದು ನಾನೂರು ವಿಡಿಯೋಸ್ ಮೇಲೆ ಮಾಡಿದ್ದೀನಿ. ಅದ್ರಲ್ಲಿ ಬಂದು ನಾರ್ಮಲ್ ಬ್ಲೌಸ್ ಇಂದ ಹಿಡಿದು ಡಿಸೈನ್ಸ್, ಪ್ಯಾಚ್ ವರ್ಕ್, ಪ್ಯಾಟರ್ನ್ಸ್ ಈ ತರ ಸುಮಾರು ವಿಡಿಯೋಸ್ ನ ಮಾಡಿದ್ರೆ ಅದ್ರಲ್ಲಿ ಚೆಕ್ ಮಾಡ್ಕೊಂಡು ನಿಮ್ಗೂ ಇದು. ಅದೇ ರೀತಿ ಬಂದ್ಬಿಟ್ಟು ಹೋಮ್ ಪೇಜ್ಗೆ ಹೋಗಿ ಅದ್ರ ಪಕ್ಕದಲ್ಲಿ ವಿಡಿಯೋಸ್ ಅಂತ ಇರುತ್ತೆ, ಅದ್ರಲ್ಲಿ ನೀವು ಹುಡುಕಿರ್ತೀನಿ, ಅದ್ರಲ್ಲಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ, ಓಕೆನಾ? ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೇದಾಗಿ ಈ ತರ ಒಂದು ಲೈನಿಂಗ್ ನ ಕಟ್ ಮಾಡ್ಕೊಂಡಿದೀವಿ, ಕ್ಲೋಸ್ ನೆಕ್. ಇದ್ರಲ್ಲಿ ನಾವು ಎಷ್ಟು ಲೈನಿಂಗ್ ಕಟ್ ಮಾಡ್ಬೋದು ಅಂತಂದ್ರೆ ಎರಡೇ ಎರಡು ಕಟ್ ಮಾಡ್ಬೋದು. ಜಾಸ್ತಿ ಕಟ್ ಆದ್ರೆ ಏನಾಗುತ್ತೆ, ಕಟ್ ಮಾಡಿದ್ರೆ ಒಂದ್ ನಾಲ್ಕು ಐದು ಈ ತರ ಹಾಕೊಂಡ್ರೆ ನಮ್ಗೆ ಶೇಪ್ ಎಲ್ಲ ಚೇಂಜ್ ಆಗ್ಬಿಡ್ತದೆ. ನೋಡಿ, ಹಿಂಗ್ ಕಟ್ ಮಾಡ್ಬೇಕಾದ್ರೆ ಕತ್ರಿ ಹಿಂಗ್ ಹಾಕ್ತಿವಲ್ಲ, ಮೇಲ್ಗಡೆ ಸ್ವಲ್ಪ ಹೆಚ್ಚು ಕಮ್ಮಿ ಮತ್ತೆ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಆಗ್ಬಿಟ್ಟು ಶೇಪ್ ಎಲ್ಲ ಚೇಂಜ್ ಆಗ್ಬಿಡ್ತದೆ. ಒಂದು ಲೈನಿಂಗ್ ಕಟ್ ಮಾಡ್ಕೊಂಡ್ರೆ ಎರಡು ಲೈನಿಂಗ್ ಕಟ್ ಮಾಡ್ಬೋದು. ಆಲ್ರೆಡಿ ಇಲ್ಲಿ ಒಂದು ಹಾಕಿದ್ದೀನಿ, ಮತ್ತೆ ಇದು ಒಂದು ಹಾಕ್ತಾ ಇದ್ದೀನಿ. ನೋಡಿ, ಈ ತರ ಎರಡು ಈಕ್ವಲ್ ಆಗಿ ಇಟ್ಕೊಂಡು ಐರನ್ ಬಾಕ್ಸ್ ಅಲ್ಲಿ ಐರನ್ ಮಾಡ್ಕೊಂಡು ಫಸ್ಟು ಸ್ಲೀವ್ಸ್ನ ಕಟ್ ಮಾಡ್ಕೊತೀನಿ. ನೋಡಿ, ಇದೇ ರೀತಿ. ನೋಡಿ, ಸೆಂಟ್ರಲ್ ಹಿಂಗ್ ಕೈನ ನೀಟಾಗಿ ಇಟ್ಕೊಂಡು ಸೈಡ್ಗೆ ಹೋಗ್ದಿರ ಇಟ್ಕೊಬೇಕು. ಒಂದು ಲೈನಿಂಗ್ ಅಲ್ಲಿ ಎರಡು ಮಾತ್ರ ಕಟ್ ಮಾಡಿದೆ ನಮ್ಗೆ ಫಿಟ್ಟಿಂಗು ನೀಟಾಗಿರುತ್ತೆ, ಶೇಪ್ ಎಲ್ಲ ನೀಟಾಗಿ ಬರುತ್ತೆ. ಮತ್ತೆ ಫ್ರಂಟ್ ಅಲ್ಲಿ ಡಾಟ್ ಮಾರ್ಕಿಂಗ್ ಎಲ್ಲ ನೀಟಾಗಿ ಕಾಣಿಸುತ್ತೆ. ಅದು ಯಾವ ತರ ಅಂತಂದ್ರೆ ಇವಾಗ ನೀವು ಕಟ್ ಮಾಡ್ಬೇಕಾದ್ರೆ ತೋರಿಸ್ತೀನಿ.
ನೋಡಿ, ಈ ಥರ ಮೂರಾಯ್ತು ಇದರಲ್ಲಿ. ಮತ್ತೆ ಇದು ಫ್ರಂಟ್ ಅಂತ ಗೊತ್ತಾಗಕ್ಕೆ ಇಲ್ಲೊಂದು ನ್ಯಾಚ್ ಹಾಕೊಳ್ಳಿ. ಇದೆ ಇದಷ್ಟೇ ಫ್ರಂಟ್ ಹುಕ್ಸ್ ಆಗಿರೋದ್ರಿಂದ ಈ ಎರಡು ಜಾಯಿಂಟ್ ಒಂದೇ ಸಮಯ ಬರೋ ಥರ ನೋಡ್ಕೊಳ್ಳಿ. ಅದಾದ್ಮೇಲೆ ಬ್ಯಾಕ್ನ ತಗೊಳ್ಳಿ. ನೋಡಿ, ಬ್ಯಾಕ್ನ ತಗೊಂಡು ಸೇಮ್ ಮೂರು ಪೀಸು ಒಂದೇ ಸಮಯ ಇರೋ ಥರ ನೀಟಾಗಿ ಹಿಂಗೆ ಜೋಡಿಸ್ಕೊಂಡು ಅದಾದಮೇಲೆ ಡೀಪ್ ಇಷ್ಟಿದೆ, ಡೀಪ್ ಆಮೇಲೆ ಕಟ್ ಮಾಡ್ಕೊಳ್ಳೋಣ. ನೋಡಿ, ಮೂರ್ ಎರಡು ಪೀಸ್ ಇರೋದ್ರಿಂದ ಕಟ್ ಮಾಡೋಕ್ಕೂ ಸ್ವಲ್ಪ ಈಸಿ ಆಗಿದೆ. ಜಾಸ್ತಿ ಪೀಸ್ ಇದ್ರೆ ಕಟ್ ಮಾಡೋಕ್ಕೂ ಕಷ್ಟ ಆಗುತ್ತೆ, ಮತ್ತೆ ಶೇಪ್ಗಳು ಸ್ವಲ್ಪ ಇದಾಗ್ಬಿಡುತ್ತೆ. ನೋಡಿ, ಡೀಪ್ ಇಷ್ಟೇ ಇರೋದು. ಮತ್ತೆ ಈ ವೀಲ್ ಮಾರ್ಕ್ ಇದೆಯಲ್ಲ ನೋಡಿ, ಇಲ್ಲೊಂದು ನ್ಯಾಚ್ ಹಾಕೋಬೇಕು. ನೋಡಿ, ವೀಲ್ ಮಾರ್ಕಿಂದ ಹಿಂಗೆ ಇಟ್ಕೊಂಡು ಹಿಂಗ್ ಹಿಂಗ್ ವೀಲ್ ಮಾರ್ಕ್ ಹಾಕಿದ್ರೆ ನೋಡಿ ಇಲ್ಲಿ ಈ ತರ ಬೀಳುತ್ತೆ. ಮತ್ತೆ ಮಾರ್ಕ್ ಹಿಂಗೆ ಮಾರ್ಕ್ ಹಾಕೋಂಗೂ ಇಲ್ಲ, ಈಸಿ ಈಸಿ ಆಗಿರುತ್ತೆ. ಮತ್ತೆ ಕ್ರಾಸ್ ಬೆಲ್ಟು ಇಲ್ಲಿ ಪೀಸ್ ಮಿಕ್ಕಿದೆಯಲ್ಲ, ಇಲ್ಲಿ ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡ್ಕೊಳ್ಳೋಣ, ಕಟ್ ಮಾಡ್ಕೊಳ್ಳೋಣ. ಇದಕ್ಕೂ ಸೇಮ್, ಇದು ಬ್ಯಾಕ್ ಸೈಡು ಅಂತ ನಮ್ಗೆ ಗೊತ್ತಾಗೋಕ್ಕೋಸ್ಕರ ಇದು ನ್ಯಾಚ್ ಹಾಕೊಂತ ಇದ್ದೀನಿ.
ನೋಡಿ, ಈ ಥರ ಬೆಲ್ಟು ಆಯಿತು. ಇವಾಗ ಫ್ರಂಟು ಇದು ಇದು ಅಷ್ಟೇ, ಎರಡು ನೀಟಾಗಿ ನೋಡಿಕೊಂಡು ಹ್ಞೂ ಈ ಥರ ಇದನ್ನು ಒಂದ್ಸರಿ ನೀಟಾಗಿ ಅರೇಂಜ್ ಮಾಡ್ಕೊಳ್ಳೋಣ. ಇವಾಗ ಕಟಿಂಗ್ ಮಾಡಿ. ಮತ್ತು ಈ ಸೈಡಲ್ಲಿರೋದು ಇದನ್ನು ನೀಟಾಗಿ ಕಟ್ ಮಾಡಿ. ಮತ್ತು ಫ್ರಂಟ್ ಡೀಪು ಈ ಥರ ಕ್ಲೋಸ್ ನೆಕ್ ಬಂದಾಗ ಇವ್ರಿಗೆ ಶೋಲ್ಡರ್ ಎಷ್ಟು, ಫುಲ್ ಶೋಲ್ಡರ್ ಹದಿನೈದರಲ್ಲಿ ಎರಡು ಭಾಗ ಮಾಡ್ಕೊಂಡ್ರೆ ಏಳುವರೆ ಬರುತ್ತೆ. ಏಳುವರೆ ಇಟ್ಕೊಂಡು ಫುಲ್ ಕಟ್ ಮಾಡ್ಕೊತೀನಿ. ಅದಾದ್ಮೇಲೆ ಒನ್ ಸೈಡ್ ಶೋಲ್ಡರ್ ಎಷ್ಟು ಬೇಕು ಅಂತ ಕೇಳ್ಕೊಂಡು ಕೇಳ್ತೀನಿ ಕಸ್ಟಮರ್ಗೆ. ಅಷ್ಟು ಇಟ್ಬಿಟ್ಟು ಮಿಕ್ಕಿದೆಲ್ಲ ಬ್ರಾಡರ್ ತಗೊತೀನಿ. ಆ ಬ್ರಾಡಲ್ಲಿ ಮಿಕ್ ಈ ಥರ ಡೀಪ್ ನೆಕ್ ತಗೊಂಡು ಕಟ್ ಮಾಡ್ತೀನಿ. ಮತ್ತು ಇಲ್ಲಿ ನ್ಯಾಚ್ ಹೊಡ್ಕೊಳ್ಳಿ. ಮತ್ತು ಇದು ಫ್ರಂಟು ಅಷ್ಟೇ ಸೇಮ್. ಈ ಥರ ಮಾಡ್ಕೊಂಡ್ಮೇಲೆ ಈ ವೀಲ್ ಮಾರ್ಕ್ ಇದೆಯಲ್ಲ, ಡಾಟ್ಗೆಲ್ಲ ಮಾರ್ಕ್ ಮಾಡ್ಕೋಬೇಕು. ಇವಾಗ ನೋಡಿ, ಕೆಳಗಡೆ ಪೀಸ್ಗೂ ಈ ಥರ ಮಾರ್ಕ್ ಬಿದ್ದಿರುತ್ತೆ. ಓಕೆನಾ? ಈ ಥರ ಎರಡು ಒಂದೇ ಸಮ ಇಟ್ಕೊಂಡು ಕಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಅನುಕೂಲ ಅನ್ನೋದು ಆಗುತ್ತೆ. ನೀಟಾಗಿ ನೋಡಿ, ಅವಾಗ ನಾಲ್ಕೈದು ಇಟ್ಕೊಂಡ್ಬಿಟ್ರೆ ನೋಡಿ ಈ ತರ ಬಂದ್ಬಿಡ್ತದೆ. ಈ ತರ ಬಂದಾಗ ಎಲ್ಲ ಕಡೆ ಜಾಸ್ತಿ ಜಾಸ್ತಿ ಮತ್ತೆ ಶೇಪುಲೆಲ್ಲ ಹಿಂಗ್ ಜರುಗ್ಬಿಡೋದು ಹಿಂಗೆಲ್ಲ ಆಗ್ತಾ ಇರುತ್ತೆ. ಎರಡು ಇಟ್ಕೊಂಡ್ರೆ ನಮಗೆ ನೀಟಾಗಿ ನೋಡಿ ಎಲ್ಲ ಕಡೆನೂ ಸೇಮ್ ಅನ್ನೋದು ಬರುತ್ತೆ. ಜಾಸ್ತಿ ಇಟ್ಕೊಂಡಷ್ಟು ಹಿಂಗ್ ಜರುಗ್ಬಿಡೋದು ಇವೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಅದಕ್ಕೆಲ್ಲ ಬೇಡ, ನಾವ್ ಎರಡು ಇಟ್ಕೊಂಡು ಕಟ್ ಮಾಡೋಣ, ನೀಟಾಗಿ ಬರುತ್ತೆ. ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಸುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ. ಓಕೆನಾ? ಡನ್.